ನಮಸ್ಕಾರ ಎಲ್ರಿಗೂ. ನಾನಿವತ್ತು ಪರಿಚಯಿಸ್ತಾ ಇರುವಂತಹ ಕೃತಿ ಕಣ್ಣೀರು ಕರಗುವ ಮುನ್ನ, ಬರೆದಿರೋರು ಮೌನೇಶ್ ಜಟ್ಟಪ್ಪ ಕರಕಿಹಳ್ಳಿ. ಇದು ಅವರ ಪ್ರಥಮ ಸಾಹಿತ್ಯ ಕೃಷಿ. ಆ ತುಂಬಾ ಆ, ಕಡಿಮೆ ಗಾತ್ರದ ಕೃತಿ, ಸುಮಾರು ಒಂದ ಗಂಟೆ ಅಥವಾ ಎರಡು ಗಂಟೆಯಲ್ಲಿ ಓದಿ ಮುಗಿಸಬಹುದಾದಂತಹ ಒಂದು ಕೃತಿ. ಆ ಇದು ನನಗೆ ತುಂಬಾ ವಿಶೇಷ ಅನ್ಸಿದ್ದು ಯಾಕೆ ಅಂದ್ರೆ, ಇದು ನನ್ನ ಬದುಕಿಗೆ ತುಂಬಾ ಹತ್ತಿರವಾದಂತಹ ಕೃತಿ ಅನಿಸ್ತು. ಅಂದ್ರೆ ಈ ಮಧ್ಯಮ ವರ್ಗದಲ್ಲಿ ಹೆಣ್ಮಕ್ಳಿಗೆ ಆ ಓದಿಗೆ, ತಮ್ಮ ಆಸೆ ಕನಸುಗಳಿಗೆ ಒಂದಷ್ಟು ಕಡಿವಾಣಗಳು ಬೀಳ್ತವೆ. ಎಲ್ಲಿ ಅಂದ್ರೆ ಆ ಆ, ಚಿಕ್ಕ ವಯಸ್ಸಿನಲ್ಲಿ ಹೆತ್ತವರಿಂದ, ನಂತರ ಆ ಮದುವೆ ಆದ್ಮೇಲೆ ಅವಳ ಗಂಡನೇ ಅದನ್ನೆಲ್ಲ ನಿರ್ವಹಿಸ್ಬೇಕಾಗುತ್ತೆ. ಈ ಕೃತಿನಲ್ಲಿ ಹಾಗೆ ಆಗೋದು. ಅವಳಿಗೆ ಎಷ್ಟೊಂದು ಆಸೆ ಕನಸುಗಳಿತ್ತು. ಆ ಅವಳಿಗೆ ಓದ್ಬೇಕು ಅನ್ನೋದು ತುಂಬಾ ಒಂದು ಕನಸಿತ್ತು. ಆ ಅದು ಆದ್ರೆ ಹೆತ್ತವ್ರಿಗೆ ಏನ್ ಭಯ ಅಂದ್ರೆ, ಮಕ್ಳು ಬೇಗ ಮದ್ವೆ ಮಾಡಿ, ಹೆಣ್ಮಕ್ಳಿಗೆ ಅದ್ರಲ್ಲೂ ಬೇಗ ಮದ್ವೆ ಮಾಡಿ ಕಳಿಸ್ಬಿಡ್ಬೇಕು, ಅಲ್ಲಿಗೆ ಅವ್ರದ್ದೊಂದು ಜವಾಬ್ದಾರಿ ಮುಗೀತು ಅನ್ನುವಂಥದ್ದು. ಆ ನಂತರ ಅವಳು ಹೇಗೆ ತನ್ನ ಆಸೆ ಕನಸುಗಳನ್ನ ಪೂರೈಸ್ಕೊಳ್ತಾಳೆ ಅನ್ನೋದನ್ನ ಈ ಕೃತಿಯಲ್ಲಿ ನಾವು ನೋಡಬಹುದು. ಒಂದು ಸಕಾರಾತ್ಮಕತೆ ಇದೆ ಈ ಪುಸ್ತಕದಲ್ಲಿ. ಇನ್ನೊಂದಷ್ಟು ಸೃಜನಾತ್ಮಕತೆಯನ್ನ ಆ ರೂಢಿಸ್ಕೊಳ್ಬೋದಾಯ್ತು ಅಂತ ಅನಿಸ್ತಾ ಇತ್ತು. ಆದ್ರೆ ಒಂದು ಚಂದದ ಫೀಲ್ ಕೊಟ್ಟಂತ ಪುಸ್ತಕ ಅಂತ ಹೇಳ್ಬೋದು. ಆ ನನಗೆ ಇದು ಓದ್ಬೇಕಾದ್ರೆ ಎಲ್ಲೋ ಯಾವ್ದೋ ಬೇರೆ ಕೃತಿನಿ ಓದ್ತಾ ಇದ್ದೀನಿ ಅನ್ನಿಸ್ಲಿಲ್ಲ, ಎಲ್ಲೋ ನನ್ನದೇ ಒಂದು ಸ್ಟೋರಿ ಓದ್ತಾ ಇದ್ದೀನಿ ಅನ್ನಿಸ್ತು. ಅಂದ್ರೆ ಆ ಪಿ ಯು ಸಿ ಓದ್ಬೇಕಾದ್ರೆ ಎಷ್ಟ್ ಚೆನ್ನಾಗ್ ಓದ್ತಿದ್ದೆ ಅಂದ್ರೆ ಡಿಸ್ಟ್ರಿಕ್ಟ್ ಟಾಪರ್ ಇದ್ದೆ. ಆ ನನಗೆ ಆ, ಏನ್ ಆಸೆ ಇತ್ತು ಅಂದ್ರೆ ಕೆ ಎಸ್ ಓದ್ಬೇಕು ಅಂತ ಆಸೆ ಇತ್ತು. ಆ ಒಂದೊಳ್ಳೆ ಕೋಚಿಂಗು ಮತ್ತೆ ಮನೆಯವರ ಸಹಕಾರ ಇದ್ರೆ ಬಹುಶಃ ಓದ್ಬೋದಿತ್ತು, ಅಟೆಂಪ್ಟ್ ಆದ್ರೂ ಮಾಡ್ಬೋದಿತ್ತು. ಆದ್ರೆ ಮನೆಯವ್ರಿಗೆ ಏನು ಆಸೆ ಇತ್ತು, ಬೇಗ ಮದ್ವೆ ಮಾಡಿ ಕಳಿಸ್ಬಿಡ್ಬೇಕು. ಆ ಮತ್ತೆ ಅಷ್ಟ್ರಲ್ಲೇ ಅಪ್ಪನ ಒಂದು ಸಾವು, ಇದೆಲ್ಲಾನು ಏನಾಯ್ತು ಅಂದ್ರೆ ನಾನು ಆ ಕನಸನ್ನ ನನ್ನಲ್ಲೇ ಅಂದ್ರೆ ನನ್ನಲ್ಲೇ ಕರಗಿ ಹೋಯ್ತು ಅಂತ ಹೇಳ್ಬೋದು. ಮತ್ತೆ ಮುಂದೆ ಆ ಮದ್ವೆ ಆದ್ಮೇಲೆ ಗಂಡ ಓದು ಅಂದ್ರು ಮತ್ತೆ ಅದನ್ನ ಎಲ್ಲೋ ನಾನು ಚಿಗುರ್ಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅಂದ್ರೆ ಒಂದು ಟೈಮ್ ಇರುತ್ತೆ ನೋಡಿ, ಅಂದ್ರೆ ಏನೋ ಒಂದು ಮಾಡ್ಬಿಡ್ತೀನಿ, ಏನೋ ಒಂದು ಸಾಧಿಸ್ಬಿಡ್ತೀನಿ ಅನ್ನೋ ಟೈಮಲ್ಲಿ ಹೆತ್ತವ್ರು ನಮ್ಗೆ ಹೆಗ್ಲಾದ್ರೆ ಆ ನಾವ್ ಏನೋ ಒಂದು ಅದ್ರಲ್ಲಿ ಅಚೀವ್ ಮಾಡಬಹುದು. ಆ ಅದರ ಜೊತೆಗೆ ಆ ಅವಳಿ ಕನಸುಗಳಿಗೆ ಆಸೆ ಮತ್ತೆ ಆಸರೆ ಆಗುವಂತಹ ಒಂದು ಯಾವ್ದಾದ್ರು ಜೀವ ಸಿಕ್ಕಿದ್ರೆ ಆ ಕನಸುಗಳನ್ನ ಪೂರೈಸ್ಕೊಳ್ಬಹುದು. ಅಂತಹದ್ದೇ ಒಂದು ಆ, ಅದ್ಭುತ ಒಂದು ಕಥಾನಕವನ್ನ ಈ ಕೃತಿ ಆ ಒಳಗೊಂಡಿದೆ. ಚೆನ್ನಾಗಿದೆ, ಸಾಧ್ಯವಾದ್ರೆ ಕೊಂಡು ಓದಿ.